ಶವ ವಿಲೇವಾರಿಗೆ ಹಣ ಎಲ್ಲಿಂದ ಬಂತು? ದರ್ಶನ್ಗೆ ಹಣ ಕೊಟ್ಟಿದ್ದಾದ್ರೂ ಯಾರು? ಕ್ಯಾಶ್ ಹಿಂದಿನ ಅಸಲಿ ಸತ್ಯವೇನು? ಎಂಬತ್ನಾಲ್ಕು ಲಕ್ಷಕ್ಕೆ ದಾಖಲೆ ಇದೆಯಾ? ಕಾಟೇರ್ನ ಮೇಲೆ ಮತ್ತೊಂದು ಕೇಸ್, ದರ್ಶನ್ಗೆ I T ಬಲೆ. ದರ್ಶನ್ಗೆ ಒಂದಾದ್ಮೇಲೆ ಒಂದು ಸಂಕಷ್ಟಗಳು ಎದುರಾಗ್ತಾನೆ ಇರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊರಗಡೆ ಹೇಗೆ ಬರೋದಪ್ಪ ಅನ್ನುವಂಥ ಚಿಂತೆಯಲ್ಲಿರುವಂಥ ದರ್ಶನ್ಗೆ I T ಕೂಡ ಎಂಟ್ರಿ ಆಗಿ ಶಾಕ್ ಕೊಟ್ಟಿದೆ. ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ಗೆ ಇದು ಕೂಡ ಒಂದು ರೀತಿಯಾದಂಥ ಸಂಕಷ್ಟವನ್ನ ತಂದಿಟ್ಟಿರುವಂಥದ್ದು. ಬೇಲ್ ನಿರೀಕ್ಷೆಯಲ್ಲಿದ್ದಂಥ ಕಾಟೇರ್ನಿಗೆ I T ಕಂಟಕ ಎದುರಾಗಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಕ್ಷ ಲಕ್ಷ ವಹಿವಾಟು ಆರೋಪ ಇರುವಂಥದ್ದು. ಯಾಕೆಂದ್ರೆ ಮೂವತ್ತು ಲಕ್ಷ ಡೀಲ್ ಆಗಿದ್ದನ್ನ ನಿಮ್ಗೆ ಆರಂಭದಿಂದಲೂ ಕೂಡ ಹೇಳ್ತಾ ಇದ್ವಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಬಳ್ಳಾರಿ ಜೈಲಿನಲ್ಲಿ ನಟ ದರ್ಶನ್ಗೆ ಇಂದು I T drill ಮಾಡಲಿದೆ. ಕೊಲೆ ತನಿಖೆ ಸಂದರ್ಭದಲ್ಲಿ ಸಿಕ್ಕಂತ ಎಂಬತ್ನಾಲ್ಕು ಲಕ್ಷದ ಬಗ್ಗೆ ವಿಚಾರಣೆಯನ್ನ ಮಾಡಲಿದ್ದಾರೆ. ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ ತನಿಖೆಯನ್ನ ಮಾಡಲಿದ್ದಾರೆ. ಅಂದ್ರೆ ಹಾರ್ಡ್ ಕ್ಯಾಶ್ ಸಿಕ್ಕಿತ್ತಲ್ಲ, ಅದು ವೈಟ್ ಮನಿ ಅಲ್ಲ, ಬ್ಲಾಕ್ ಮನಿ ರೀತಿಯಲ್ಲಿ ಕನ್ಸಿಡರ್ ಆಗ್ಬಿಡುತ್ತೆ. ಯಾರು ಕೂಡ ಎರಡು ಲಕ್ಷದ ಮೇಲೆ ಇಟ್ಕೊಳ್ಳಂಗಿಲ್ಲ. ಅಂಥದ್ರಲ್ಲಿ ಇವ್ರ ಮನೇಲಿ ಎಂಬತ್ನಾಲ್ಕು ಲಕ್ಷ ಇತ್ತು ಅಂದ್ರೆ ಯಾರು ಕೊಟ್ಟಿದ್ದು, ಎಲ್ಲಿಂದ ಬಂತು ಹಣ ಅನ್ನುವಂಥದ್ದನ್ನು ಸಹಜವಾಗಿ I T ಬೆನ್ನತ್ತುತ್ತೆ. ಮೊನ್ನೆ ಜೈಲಿನಲ್ಲಿ ವಿಚಾರಣೆಯನ್ನ ಮಾಡಿದ್ರು I T ಟೀಮ್ನವರು. ಯಾವುದಕ್ಕೂ ಸರಿಯಾಗಿ ಉತ್ತರಿಸಿರ್ಲಿಲ್ವಂತೆ darshan. ಇಂದು ಮತ್ತೆ ನಾಳೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ I T ಇಲಾಖೆಯವರು ವಿಚಾರಣೆಯನ್ನ ಮಾಡಲಿದ್ದಾರೆ darshan. ಇನ್ನ ರಾಜರಾಜೇಶ್ವರಿ ನಗರದ darshan ಮನೆಯಲ್ಲೂ ಕೂಡ I T ಅಧಿಕಾರಿಗಳಿಂದ ಪರಿಶೀಲನೆ ಮಾಡುವಂತ ಸಾಧ್ಯತೆ ಇದೆ. ದರ್ಶನ್ಗೆ ನಲವತ್ತು ಲಕ್ಷ ಹಣ ನೀಡಿದಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಉಪಮೇಯರ್ ಮೋಹನ್ ರಾಜ್ ಅವರನ್ನು ಕೂಡ ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ಬಸವರಾಜ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಈಗ ಆಲ್ರೆಡಿ ಸಂಕಷ್ಟಗಳ ಮೇಲೆ ಸಂಕಷ್ಟವನ್ನ ಎದುರಿಸ್ತಾ ಇರುವಂತ ದರ್ಶನ್ಗೆ ಐಟಿಯ ಕಂಟಕ ಕೂಡ ಎದುರಾಗಿದೆ. ಮೊನ್ನೆ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯ ವಿಚಾರಣೆಯನ್ನ ಮಾಡಲಾಯಿತು, ಇವತ್ತು ಮತ್ತೆ ನಾಳೆನೂ ಕೂಡ ಎಷ್ಟು ಗಂಟೆಗಳ ಕಾಲ ಅವರನ್ನ ವಿಚಾರಣೆ ಮಾಡುವಂತ ಸಾಧ್ಯತೆ ಇದು ಇದು ಇನ್ನೂ ಕೂಡ ಯಾವ ರೀತಿಯಾಗಿ ದರ್ಶನ್ಗೆ ಸಂಕಷ್ಟವನ್ನ ತಂದೊಡ್ತಾ ಇದೆ ಅಂತ?
ಖಂಡಿತ ಪೃಥ್ವಿರಾಜ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಏಟು ಆರೋಪಿಯಾಗಿರ್ತಕ್ಕಂಥ ನಟ darshan ಅವರಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟಗಳು ಎದುರಾಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಈಗ ಮತ್ತೊಂದು I T shock ಕೂಡ ನಟ darshan ಕೂಡ ಎದುರಾಗಿರ್ತಕ್ಕಂಥದ್ದು. I T ಅಧಿಕಾರಿಗಳು ಇವತ್ತು ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ನಟ darshan ಅವರನ್ನ ವಿಚಾರಣೆ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆಯಾದ ನಂತರ ಹಣ ಸಾಗಿಸ್ಲಿಕ್ಕೆ ಲಕ್ಷಾಂತರ ರೂಪಾಯಿ ಹಣ ವಹಿವಾಟಾಗಿರ್ತಕ್ಕಂಥದ್ದು. ಜೊತೆಗೆ ನಟ darshan ಅವರಲ್ಲಿ ಮನೆಯಲ್ಲಿ ಕೂಡ ಪತ್ತೆಯಾಗಿರ್ತಕ್ಕಂಥ ಸುಮಾರು ಎಂಬತ್ತು ಲಕ್ಷ ಹಣ ಆಗಿರ್ಬೋದು. ಈ ರೀತಿಯಾಗಿ ಈ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ಹಣ ವಹಿವಾಟಾಗಿರ್ತಕ್ಕಂಥದ್ದು ಹೇಗೆ, ಹಣದ ಮೂಲವನ್ನ ಪತ್ತೆ ಮಾಡಲಿಕ್ಕೆ ಈಗಾಗಲೇ I T ಅಧಿಕಾರಿಗಳು ಕೂಡ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ನ್ಯಾಯಾಲಯದ ಆದೇಶವನ್ನು ಪಡೆದಿರ್ತಕ್ಕಂಥ I T ಅಧಿಕಾರಿಗಳು ಇವತ್ತು ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ನಟ darshan ಅವರನ್ನು ಕೂಡ ವಿಚಾರಣೆ ಮಾಡ್ತಾರೆ. ಪ್ರಮುಖವಾಗಿ ಈ ಹಣ ಎಲ್ಲಿಂದ ಬಂತು, ಹಣದ ಮೂಲ ಏನು, ಹಣದ ವಹಿವಾಟಾಗಿರ್ತಕ್ಕಂಥದ್ದು ಹೇಗೆ, ಹಣದ ವರ್ಗಾವಣೆ ಆಗಿರ್ತಕ್ಕಂಥದ್ದು ಹೇಗೆ, ಈ ರೀತಿಯಾದಂಥ ಎಲ್ಲ ಪ್ರಶ್ನೆಗಳನ್ನು ಕೂಡ I T ಅಧಿಕಾರಿಗಳು ಇವತ್ತು ನಟ ದರ್ಶನ್ ಅವರನ್ನು ಕೂಡ ವಿಚಾರಣೆ ಮಾಡ್ತಕ್ಕಂಥದ್ದು. ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಕಚೇರಿಯಲ್ಲಿ I T ಅಧಿಕಾರಿಗಳು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಬರ್ತಾ ಇರ್ತಕ್ಕಂಥದ್ದು. I securities ಅಲ್ಲಿರ್ತಕ್ಕಂಥ ನಟ ದರ್ಶನ್ ಅವರನ್ನ ಕೇಂದ್ರ ಕಾರಾಗೃಹದ ಕಚೇರಿಗೆ ಕರೆಸಿಕೊಂಡು ಸುಮಾರು ಅವರನ್ನು ವಿಚಾರಣೆ ಕೂಡ ಮಾಡ್ತಾರೆ. ಜೊತೆಗೆ ಅವರಿಂದ ಹೇಳಿಕೆಯನ್ನು ಕೂಡ ಪಡೆದುಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಿನ್ನೆ ಅವರ ವಕೀಲರಾಗಿರ್ತಕ್ಕಂಥ ರಾಮ್ ಸಿಂಗ್ ಅವರು ಕೂಡ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. I T ವಿಚಾರಣೆಯನ್ನು ಹೇಗೆ ಎದುರಿಸಬೇಕು ಮತ್ತು I T ಅಧಿಕಾರಿಗಳು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರಿಸಬೇಕು ಅನ್ನೋ ನಿಟ್ಟಲ್ಲಿ ಕೂಡ ನಟ ದರ್ಶನ್ ಅವರಿಗೆ ಕೆಲವೊಂದು ಸಲಹೆಯನ್ನು ಕೂಡ ನಿನ್ನೆ ಕೊಟ್ಟು ಹೋಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ I T ವಿಚಾರಣೆ ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ನಾಳೆ ನಟ ದರ್ಶನ್ ಅವರ ಜಾಮೀನಿನ ಭವಿಷ್ಯ ಕೂಡ ಇರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈಗ I T ಅಧಿಕಾರಿಗಳ ವಿಚಾರಣೆ ನಟ ದರ್ಶನ್ ಅವರಿಗೆ ಮತ್ತಷ್ಟು ಸಂಕಷ್ಟವನ್ನ ತಂದೊಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಕೊಲೆ ಆದ ನಂತರ ಲಕ್ಷಾಂತರ ರೂಪಾಯಿ ಹಣ ವರ್ಗಾವಣೆ ಆಗಿರ್ತಕ್ಕಂಥದ್ದು, ಹಣದ ವರ್ ಹಣದ ಮೂಲ ಯಾವುದನ್ನೋದು ಕೂಡ ಈಗ I T ಅಧಿಕಾರಿಗಳು ಬೆನ್ನೆತ್ತಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಲಕ್ಷಾಂತರ ರೂಪಾಯಿ ಹಣದ ಮೂಲ ಬಗ್ಗೆ ಈಗ I T ಅಧಿಕಾರಿಗಳು ಕೆದಕ್ತಾ ಇರ್ತಕ್ಕಂಥದ್ದು. ಅದೆಲ್ಲಕ್ಕೂ ಕೂಡ ನಟ ದರ್ಶನ್ ಅವರು ಕೂಡ ದಾಖಲೆಗಳನ್ನು ಕೊಡಬೇಕಾಗುತ್ತೆ. ಹಣದ ಮೂಲದ ಬಗ್ಗೆ ಕೂಡ ಅವರು ದಾಖಲೆಗಳನ್ನು ಕೊಡಬೇಕಾಗುತ್ತೆ. ನಟ ದರ್ಶನ್ ಅವರ I T ಅಧಿಕಾರಿಗಳಿಗೆ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರಿಸಬೇಕು ಉತ್ತರಿಸ್ತಾರೆ ಅನ್ನೋದು ಕೂಡ ಈಗ ನೋಡಬೇಕಾಗಿದೆ.
ಓಕೆ ಓಕೆ ಧನ್ಯವಾದ ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಪೃಥ್ವಿರಾಜ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.